ಆಂಟಿ ಊರಲ್ಲಿ ನಾಲ್ಕು ದಿನಕ್ಕೆ ಒಂದ್ಸರಿ ನೀರು ಬಿಡ್ತಾರೆ. ಅದಕ್ಕೋಸ್ಕರ ಎಲ್ಲರೂ ಕೂಡ ಸ್ನಾನ ಮಾಡಿ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ತಿಂಡು ನಮ್ಮ ಆಂಟಿ ಮತ್ತು ಭವ್ಯ ಇಬ್ರು ಇಲ್ಲಿ ಅಡುಗೆಗೆ ರೆಡಿ ಮಾಡ್ತಾವ್ರೆ. ಭವ್ಯ ಉಪ್ಸಾಂಬಾರ್ ಖಾರಕ್ಕೆ ಮೆಣಸಿನ್ಕಾಯಿ ಹುರಿತಾವಳೆ, ಆಂಟಿ ಗಿಣ್ಣು ಮಾಡೋದಕ್ಕೆ ರೆಡಿ ಮಾಡ್ತಾವ್ರೆ. ಅಂದರೆ ನಾರ್ಮಲ್ ನೀನು ಮುಗ್ದೋಗುತ್ತಲ್ಲ ಈ ವರ್ಷ ಏನಾದರೂ ಮಜಾ ಮಾಡ್ಕೊಬಿಡೋಣ ಅಂತ.
ಇನ್ನೊಂದು ಹದಿನೈದು ದಿನ ಅಷ್ಟೇ.
ಹ್ಞೂ, ಆಮೇಲೆ ಮತ್ತೆ ನಿನ್ನ ಮಕ್ಕಳು ನಿಮ್ಮ ಮನೆಗೆ ಬಾಯ್. ಹಬೆ ಗಿಣ್ಣು ಮಾಡಬೇಕಾದ್ರೆ ಯಾವಾಗಲೂ ಕೂಡ ಮೊದಲನೇ ದಿನದ ಹಾಲನ್ನ ಮಾತ್ರ ಬಳಸಿ ಮಾಡೋದಕ್ಕಾಗೋದು. ಅದ್ರ ಜೊತೆ ಸ್ವಲ್ಪ ಮೂರನೇ ದಿನದ ಹಾಲನ್ನ ಮಿಕ್ಸ್ ಮಾಡಿ. ರಸಗುಲ್ಲ ಅಲ್ವಾ?
ಹ್ಮ್
ಟೇಸ್ಟ್ ಮಾಡ್ಬೇಕಾ? ಹೆಜ್ಜಿಬಿಟ್ಟು ಕಾಯಿನ ಇದ್ರಲ್ಲಿ ಬರೋ ಸಾಂಬಾರ್ನ ಮಜವಾಗಿರುತ್ತೆ. ಮಾವಿನಕಾಯಿ ಸೀಸನ್ ಬಂದಾಗೆಲ್ಲ ಪಕ್ಕ ಈ ಥರ ಟ್ರೈ ಮಾಡ್ತೀನಿ. ನಮ್ಮಲ್ಲಂತೂ ಪಕ್ಕ ಫಿಕ್ಸ್ ಇದು ಆಗ್ಬಿಟ್ಟೈತೆ. ನಮ್ಮ ಆಂಟಿ ಮದುವೆ ಆಲ್ಬಮ್ ಇದು. ಅದ್ರಲ್ಲಿ ನಾವೆಲ್ಲ ಹೆಂಗಿದೀವಿ ಅನ್ನೋದನ್ನ ತೋರಿಸ್ತೀನಿ. ಎಷ್ಟೊಂದು ಫೋಟೋದಲ್ಲಿ ಇಲ್ವೇ ಎಲ್ಲ ಹುಡುಕ್ತಾ ಇದೀವಿ ನಾವು. ಚಿಕ್ಕದ್ರಲ್ಲಿ ಇದ್ದಾಗ ನಮ್ಮನ್ನ ಕರೆದ್ರು ಇಟ್ಟಿತ್ತು ಫಸ್ಟ್ ಮದುವೆ ಆದ ಹೊಸದ್ರಲ್ಲಿ. ನಾವು ನಮ್ಮ ಚಿಕ್ಕಪ್ಪ ಅಡುಗ್ಲಿ ಆಗಿ ಬಂದ್ಬಿಟ್ಟು ನಂಗೆ ಓ ಅಂಗಡಿ ಇಟ್ಟೈತೆ ನಮ್ಮ ಚಿಕ್ಕಪ್ಪ, ನಾನು ಹೋಯ್ತೀನಿ ಹೋಯ್ತೀನಿ ಅನ್ಕೊಂಡ್ ಬಂದಿದ್ದೆ ನಾನು ಅವಾಗ. ಭವ್ಯ, ದರ್ಶಿ, ಪ್ರಿಯಾ ಇನ್ನೆಲ್ಲ ಇವರೆಲ್ಲ ಬೇರೆ ಬೇರೆ. ಚ ದರ್ಶಿ ಚಾರು ತರ ಕಾಣಿಸ್ತಾಳೆ, ಚಾರು ಬೇಬಿ ತರ.
ಅದಕ್ಕೆ ಸಾರಿ ತುಂಬಾ ಇಷ್ಟ.
ಆಯ್ತಾ ಇವ್ರಿಬ್ರದ್ದು ಫೇಸು?
ಸಿಗ್ತೈತೆ ಸಿಗ್ತೈತೆ.
I think ನನ್ ತರನೇ ಅವಳೆ ಅನ್ಸುತ್ತೆ ಈ ಫೋಟೋ. ಚೆನ್ನಾಗಿ ನೋಡ್ಕೋತೀರ ಅಂತ ಅದೆಲ್ಲ ಕಲ್ತಿರೋದೇ ನಾವು ಇವ್ರಂತವ್ರಿಂದ. ನಮ್ಮ ಆಂಟಿ ಹಂಗೆ ನಮ್ಗೇನು ಕೆಲಸ ಮಾಡೋದಕ್ಕೆ ಬಿಡಲ್ಲ, ಆಲ್ಮೋಸ್ಟ್ ನಮ್ಮ ಆಂಟಿನೇ ಮಾಡುತ್ತೆ. ಇವ್ರಿಗೇನ್ ಬುದ್ಧಿ ಐತೆ ಅದೇ ನಮಗೂ ಬಂದೈತೆ, ನಮ್ಗೇನ್ ಸ್ಪೆಷಲ್ ಆಗಿ ಎಲ್ಲಿಂದಲೂ. Everyone, welcome back to my channel. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೈಮ್ ಬಂದು ಆಲ್ರೆಡಿ ಹನ್ನೆರಡು ಹತ್ತಾಗಿದೆ. ಇವತ್ತು ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ರೀಸನ್ ಏನು ಅಂದರೆ, ನಮ್ಮ ಆಂಟಿ ಊರಲ್ಲಿ ನಾಲ್ಕು ದಿನಕ್ಕೆ ಒಂದ್ಸರಿ ನೀರು ಬಿಡ್ತಾರೆ. ಅದಕ್ಕೋಸ್ಕರ ಎಲ್ಲರೂ ಕೂಡ ಸ್ನಾನ ಮಾಡಿ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ತಿಂಡಿ ಮಾಡಿ ತಿಂದು ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ನಾನು ಕೂಡ. ನೆನ್ನೆ ಯಾರೂ ಸ್ನಾನ ಮಾಡಲಿಲ್ಲ, ನೀರು ತೊಂದರೆ ಜಾಸ್ತಿ ಬೇಡ ಅಂದ್ಬಿಟ್ಟು ಸುಮ್ಮನೆ ಹಾಗೆ ಇದ್ವಿ ಎಲ್ರೂ. ಅದಕ್ಕೋಸ್ಕರ ಇವತ್ತು ಮಕ್ಳಿಗೆಲ್ಲ ಸ್ನಾನ ಮಾಡಿಸಿ ಇಲ್ಲಿ ಅವ್ರು ಕಾರ್ಡ್ಸ್ ಆಡ್ತಾ ಕೂತವ್ರೆ. ನಮ್ಮ ಐಶುನು ಅವಳು ಮಂಡ್ಯಾಗ ಹೋಗ್ಬೇಕಂತೆ, ರೆಡಿಯಾಗಿ ತಿಂಡಿ ತಿಂತಾ ಕೂತವಳೆ. ಇನ್ನು ಇನ್ನು ಇರಬರ ಚಿಲ್ಟಾರಿ ಪಲ್ಟಾರಿಗಳೆಲ್ಲ ಕಾಣಿಸ್ತೈತಾ? ಹ್ಞೂ ಕಾಣಿಸ್ತವ್ರೆ, ಅಲ್ಲಿ ಕೂತವ್ರೆ. ಏನು ನಮ್ಮ ಆಂಟಿ ಮತ್ತೆ ಭವ್ಯ ಇಬ್ರು ಇಲ್ಲಿ ಅಡುಗೆಗೆ ರೆಡಿ ಮಾಡ್ತಾವ್ರೆ. ಭವ್ಯ ಉಪ್ಸಾಂಬಾರ್ ಖಾರಕ್ಕೆ ಮೆಣಸಿನ್ಕಾಯಿ ಹುರಿತಾವಳೆ, ಆಂಟಿ ಗಿಣ್ಣು ಮಾಡೋದಕ್ಕೆ ರೆಡಿ ಮಾಡ್ತಾವ್ರೆ. ಅಂದರೆ ನಾರ್ಮಲ್ ಗಿಣ್ಣು ನಾನು ತೋರಿಸಿದ್ದೆ, ಆಂಟಿ ಇವತ್ತು ಸೆಕೆ ಗಿಣ್ಣು ಮಾಡ್ತಾರೆ. ಅಂದರೆ ಹಬೆ ಗಿಣ್ಣು ಸೆಕೆ ಗಿಣ್ಣು ಅಂತಾರಲ್ಲ ಅದನ್ನು, ಆ ವಿಡಿಯೋನು ಕೂಡ ಶೇರ್ ಮಾಡ್ಕೊಳ್ತೀನಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ. ವ್ಲಾಗ್ ಇಷ್ಟ ಆದರೆ ಲೈಕ್ ಶೇರ್ ಕಮೆಂಟ್ ಮಾಡೋದನ್ನ ಮರಿಬಿಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡ್ತಿರ್ತೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿ ಕಾಣ್ತಾ ಬೆಲ್ ಐಕನ್ನು ಕೂಡ ಕ್ಲಿಕ್ ಮಾಡಿ. ಬನ್ನಿ ಇವಾಗ ರೆಸಿಪಿನ ತೋರಿಸ್ತೀನಿ. ಯಶ್ ಬಾಯ್.
ಬಾಯ್ ಮಾಡು, ಬಾಯ್ ಬಾಯ್.
ನಮ್ಮ ಐಶು ನಮ್ಮನ್ನೆಲ್ಲ ನೆಂಟ್ರನ್ನೆಲ್ಲ ಬಿಟ್ಬಿಟ್ಟು ಅವಳು ಕಾಲೇಜ್ಗೆ ಹೋಯ್ತಾವಳೆ.
ಬಟ್ಟೆ ಹರಿದೋಗಿರೋ ಬಟ್ಟೆ
ಇಂಪಾರ್ಟೆಂಟ್, ಹಾ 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 ಫಂಕ್ಷನ್ ಮಾಡೋಕ್ಕಾಗಿ ಇಂಪಾರ್ಟೆಂಟ್ ಅಂತ ಹೋಯ್ತಾ ಇರೋದು.
ಏ ಇಲ್ಲ.
ಇನ್ನೇನು ಮುಗ್ದೋಗುತ್ತಲ್ಲ ಈ ವರ್ಷನಾದರೂ ಮಜಾ ಮಾಡ್ಕೊಬಿಡೋಣ ಅಂತ.
ಇನ್ನೊಂದು ಹದಿನೈದು ದಿನ ಅಷ್ಟೇ.
ಹ್ಞೂ ಆಮೇಲೆ ಮತ್ತೆ ನಿನ್ನ ಮಕ್ಕಳು ನಿಮ್ಮ ಮನೆಗೆ.
ಬಾಯ್ ಬಾಯ್.
ಬಾಯ್.
ನಾಳೆ ಕಿದ್ಬಿಟ್ಟು ಹೋಗ್ರಿ.
ಇವಳಿರಲ್ಲ, ನಮ್ಗೆ ಹೇಳ್ತಾವಳು ಇವಳು.
ಅದೇ ಇದ್ಬಿಟ್ಟು ಹೋಗ್ರಿ ಅಂತ.
ನೀನು ಇರು, ಇರ್ತೀವಿ.
ಏನು ಇನ್ನೇನಿಲ್ಲ ಅಲ್ವಾ ಮರ್ಯಾದೆ?
ಮೇಲೇನು ಬೇಡ.
ಎಲ್ಲ ಎತ್ಕೊಂಡಿದ್ಯಾ, ನೆನಪಾಯ್ತಾ?
ಫೋನ್ ಅದೇ ಇಂಪಾರ್ಟೆಂಟ್.
ಬಾಯ್ ಬಾಯ್. ಫಸ್ಟು ಬೆಲ್ಲನ ಪುಡಿ ಮಾಡಿ ಇಟ್ಕೊಂಡೈತೆ ಆಂಟಿ. ಇದು ಹಸುವಿನ ಹಾಲು. ಎಷ್ಟು ದಿನದ ಆಂಟಿ ಇದು?
ಗೀವಾಲ್ದು ಮತ್ತೇನು ಅದು
ಗೀವಾಲ ಅಂದರೆ
ಮೊದಲನೇ ದಿನದೇ,
ಮೊದಲನೇ ದಿನದ್ದು
ಫಸ್ಟ್ ದಿನದ ಹಾಲು ಅಂತೆ.
ಮೊದಲನೇ ದಿನ ಮೊದಲನೇ ಸಲ ಕರೀತಾರಲ್ಲ.
ಅಂದರೆ ಹಬೆಗಿನ್ ಮಾಡಬೇಕು ಅಂದರೆ ಮೊದಲನೇ ದಿನದ ಹಾಲು ಮಾತ್ರ ಆಗಬೇಕು. ಎರಡು ದಿನ ಮೂರು ದಿನದಾದರೆ ಆಗೋದಿಲ್ಲ.
ಅದ್ರೊಳಗೆ ಮಾಮೂಲಿ ಮೂರು ದಿನದಲ್ಲ ಕಲಸ್ಕೊ ಇದು ಮಾಡಿ.
ಮೂರು ದಿನದ ಹಾಲನ್ನು ಮಿಕ್ಸ್ ಮಾಡಿರೋದು. ಫಸ್ಟ್ ದಿನದ ಹಾಲು ಜೊತೆಗೆ ಮೂರು ದಿನದ ಗಿಣ್ಣಾಲನ್ನು ಕೂಡ ಮಿಕ್ಸ್ ಮಾಡಿ ಹಾಕ್ತಾ ಇರೋದು. ಹಾಕಂಟಿ ಅದನ್ನೆಲ್ಲ ಪೂರ್ತಿ ಪುಡಿ ಮಾಡಿ, ಅಂದರೆ ಕರ್ಗೋದಕ್ಕೆ ಈಸಿ ಆಗಬೇಕು ಅಂದ್ಬಿಟ್ಟು ಎಲ್ಲದನ್ನು ಮಿಕ್ಸ್ ಮಾಡಿ ಹಾಕ್ತೈತೆ ಆಂಟಿ. ಇಲ್ಲಿ ಬಳಸ್ತಾರ ಹಾಲು ಬಂದು ಹಸು ಕರು ಹಾಕಿದ ಮೊದಲನೇ ದಿನದ ಹಾಲನ್ನ ಬಳಸ್ತಾ ಇದ್ದಾರೆ. ಮೂರನೇ ದಿನದ ಹಾಲನ್ನ ಹಾಕಿದರೆ ಆದರೆ ಅದನ್ನು ಸ್ವಲ್ಪ ಹಾಕೊಂಡಿರೋದು. ಮೊದಲನೇ ದಿನದ ಹಾಲನ್ನ ಜಾಸ್ತಿ ಹಾಕಬೇಕು. ಹಬೆಗಿಣ್ಣ ಮಾಡಬೇಕಾದ್ರೆ ಯಾವಾಗಲೂ ಕೂಡ ಮೊದಲನೇ ದಿನದ ಹಾಲನ್ನ ಮಾತ್ರ ಬಳಸಿ ಮಾಡೋದಕ್ಕಾಗೋದು. ಅದ್ರ ಜೊತೆ ಸ್ವಲ್ಪ ಮೂರನೇ ದಿನದ ಹಾಲನ್ನ ಮಿಕ್ಸ್ ಮಾಡಿ ಇವಾಗ ಬೆಲ್ಲ ಹಾಕ್ಕೊಂಡು ಕಲಿಸ್ತಿದ್ದಾರೆ. ಇವಾಗ ಇದರಲ್ಲಿ ಬೆಲ್ಲ ಎಲ್ಲ ಕರಗಿದೆ. ಹಂಗೆ ಏಲಕ್ಕಿನೂ ಕೂಡ ಹಾಕೈತೆ ಇರಂಟಿ. ಇಲ್ಲಿ ಏಲಕ್ಕಿ ಅದು ಸಿಪ್ಪೆ ಕಾಣಿಸ್ತಿದೆ ನೋಡಿ. ಏಲಕ್ಕಿನ ಎರಡು ಏಲಕ್ಕಿನ ಎರಡೇ ಐದಾರು ಹಾಕಿದ್ಯಾ?
ಒಂದು ಐದು ಆರು ಹಾಕಿ
ಐದಾರನ್ನ ಕುಟ್ಬಿಟ್ಟು ಹಾಕಿರೋದು. ಇವಾಗ ಇದನ್ನ ಸೋಸ್ಕೋಬೇಕು. ಕರ್ಗಿಲ್ವಾ? ಇನ್ನು ಎಷ್ಟು ಮಿಕ್ಕತ್ತು?
ಮಡಗೋದು, ಇನ್ನು ಮೇಲೆ ಹಾಕೋದು ಇನ್ನೊಂದು ಪಾನ್ಗೆ.
ಹಂಗ ಇವಾಗ ಈ ರೀತಿ ಪಾತ್ರೆಯಲ್ಲಿ ಬಿಟ್ಬಿಟ್ಟು, ಇಲ್ಲಿ ಇಡ್ಲಿ ಪಾತ್ರೆಯಲ್ಲಿ ನೀರು ಇಟ್ಬಿಟ್ಟು ಒಂದು ಸ್ಟ್ಯಾಂಡ್ ಇಟ್ಟೈತೆ ಆಂಟಿ. ಅದರಲ್ಲಿ ಇವಾಗ ತೆಗ್ದಿಡೋದು. ಎಷ್ಟು ನಿಮಿಷ ಬೇಯಿಸೋದು ಆಂಟಿ ಇದು?
ಅದೇ ಇಡ್ಲಿ ಹೆಂಗೆ ಬೇಯಿಸ್ತೀವಿ ಹಂಗೆ
ಅಂದರೆ ಎಷ್ಟು ನಿಮಿಷ ಅಂತ ಟೈಮಿಂಗ್ಸ್ ಏನಿಲ್ವಾ?
ಹತ್ತು ನಿಮಿಷ
ಹತ್ತು ನಿಮಿಷ. ಇವಾಗ ಹತ್ತು ಹದಿನೈದು ನಿಮಿಷ ಬಿಟ್ಟು ಓಪನ್ ಮಾಡಿ ನೋಡ್ಕೊಳ್ಳಿ. ಮತ್ತೆ ಬೇಯಬೇಕಂದ್ರೆ ಇನ್ನೊಂದು ಐದು ಹತ್ತು ನಿಮಿಷ ಬೇಯಿಸ್ಕೊಬೋದು. ಬಂದಿದೆ ಅಂಟಿ. ತೆಗಿ ಅಂಟಿ, ತೆಗೆದುಬಿಟ್ಟು ತಟ್ಟೆಗೆ ಹಾಕ್ತೀಯೋ ಎಂತಕ್ಕೆ ಹಾಕ್ತೀಯೋ?
ತೆಗೀರ್ಲಿ ಸುಮ್ಮನಿರೋ, ಕಟ್ಟು ಮಾಡೋದು ಆಮೇಲೆ ಆರುತ್ತೆ.
ಆರ್ಬೇಕಾ? ಬಿಸಿ ಆರ್ಬೇಕಂತೆ.
ಹ್ಞೂ
ಹಿಂಗಾಗೈತಿದು. ಒಂದು ಪ್ಲೇಟು ಪ್ಲೇಟು ವಿಡಿಯೋ ಮಾಡ್ಕೊಳಕ್ಕೆ ಆಮೇಲೆ ಯಾವ್ದು ಹೋಗ್ತೀನ.
ಕಿತ್ತು ಬೇಕು
ಕೇಕ್ ಥರ ಬರ್ತೈತೆ ಒಳ್ಳೆ ಚೀಸ್ ಕೇಕ್
ಸುಮ್ಮನೆ ನುಚ್ಚು ಬೇಯ್ಲಿ ಸಾರು.
ರೆಡಿ ಆಗೈತೆ. ಬಿಸಿ ಐತೆ. ಇನ್ನ ತಣ್ಣಗಾದ್ಮೇಲೆ ತಿಂದ್ರೆ ಚಂದ ಅಂತೆ. ಆದ್ರೆ ನಮಗೆ ತಿನ್ಬೇಕು ಅನ್ಸ್ತೈತೆ. ಇಲ್ಲಿ ಎಲ್ಲ ಒಳ್ಳೆ ಈ ಹನಿ ಕುಂಬ್ ಬರುತ್ತಲ್ಲ ಜೇನ್ದು, ಆ ಥರ ಬಿಟ್ಕೊಂಡಂಗೈತೆ.
ಜಲ್ಲಿ ತರ ಐತಿ ನೋಡಕ್ಕೆ, ಸೇಮ್ ಜಲ್ಲಿನೇ.
ರಸಗುಲ್ಲ ಅಲ್ವಾ?
ಹ್ಮ್
ಅಮ್ಮ ಟೇಸ್ಟ್ ಮಾಡ್ಸು.
ಟೇಸ್ಟ್ ನೋಡ್ಬೇಕಾ?
ಟೇಸ್ಟ್ ಅಷ್ಟೇ ಕಣ, ಮೈನಸ್ ಕೊಡ್ಬೇಡ ಅಷ್ಟೇ.
ಹ್ಞೂ ಹ್ಞೂ ಯಾರು ಕೂಗಿದ್ದು ಅಕ್ಕ?
ಹ್ಞೂ ಬಂದರು.
ಸೇಮ್ ರಸಗುಲ್ಲ ಥರ ಐತೆ ಇದು.
ಅವ್ರ ಫೇವ್ರೇಟ್.
ಫ್ರಿಜ್ಜಲ್ಲಿ ಇಟ್ಬಿಟ್ಟು ಕೋಲ್ಡ್ ಮಾಡ್ಕೊಂಡು ತಿಂದ್ರೆ ಇನ್ನೂ ಚೆನ್ನಾಗಿರುತ್ತೆ ಅನ್ಸುತ್ತೆ. ಸುಡ್ತೈತಾ?
ನಂಗೂ
ತಗಲೇಕ.
ಇವ ಇದಂಗೆ ಬೇರೆ ಅಲ್ಲಿ ಟಾಚ ಟಾಚ.
ಸರಿಯಾಗಿ ಇಟ್ಕೊಳ್ಳೆ ಸಾಂಬಾರ್.
ನಂಗೆ
ಹ್ಞೂ ಕೊಡ್ತೀನಿ ಎಲ್ರಿಗೂ.
ಸಕ್ಕತ್ತಾಗೈತೆ.
ಸಖತ್ತಾಗೈತೆ ಟೇಸ್ಟ್ ಮಾತ್ರ.
ಸಕ್ಕತ್ತಾಗೈತೆ, ನಂದೇನು ಹಾಕ್ಬೇಡ.
ಸಕ್ಕತ್ತಾಗೈತೆ.
ತುಂಬ ವರ್ಷಗಳೇ ಆಗಿತ್ತು ಈ ಥರದ್ದು ತಿಂದು.
ಯಾರೋ ಬಂದೆ, ಅಯ್ಯೋ ಏನೋ ಚೆಲ್ಬಿಟ್ಟೆ.
ಸೇಮ್
ಬರ್ಬಾರ್ದ ನೆಟ್ವರ್ಕ್ ಇರ್ಬಾರ್ದ.
ಯಾರೋ ಹೊರಟೋದ್ರಾ?
ಹ್ಞೂ ಹ್ಞೂ
ಬಾ, ಹೋಗಿದ್ಮೇಲೆ ಇನ್ನೇನು ಕೂಗ್ತಾರೆ.
ಊಟ ಮಾಡ್ತಾ ಕೂತಿದ್ದೀವಿ. ಟೈಮು ಮೂರು ಗಂಟೆ ಆಗಿದೆ.
ನೀರು ಕುಡ್ತೈತೆ
ಎಲ್ಲರೂ ತಟ್ಟೆನಲ್ಲೂ ಮುದ್ದೆ, ಮೊಳಕೆ ಕಾಳು, ಉಪ್ಪು ಸಾಂಬಾರು, ಜೊತೆಗೆ ಮಾವಿನಕಾಯಿ ನಮ್ಮಲ್ಲಿ ಫೇಮಸ್ಸು.
ಮತ್ತೆ ಮಾವಿನಕಾಯಿ.
ಹಿಂಗೆ ಹೆಜ್ಜಿಬಿಟ್ಟು ಕಾಯಿನ ಇದರಲ್ಲಿ ಬರೋ ಸಾಂಬಾರನ್ನ
ಮಾವಿನಕಾಯಿ ಹಾ
ಮಜವಾಗಿರುತ್ತೆ, ಸಾಕತ್ತಾಗಿರುತ್ತೆ ಟೇಸ್ಟ್ ಮಾತ್ರ. ಈ ಥರ ಈ ಈ ಮಾವಿನಕಾಯಿನ ನಾವು ಒಡ್ಕೊಂಡಾದ್ರೂ ಸರಿ, ಇಲ್ಲ ಕಟ್ ಮಾಡ್ಕೊಂಡಾದ್ರೂ ಸರಿ, ಅದನ್ನು ಮಾಡಿಬಿಟ್ಟು ಅದಕ್ಕೆ ಅರಳುಪ್ಪು ಹಾಕ್ಬಿಟ್ಟು ಕಲ್ಲಲ್ಲಿ ಚೆನ್ನಾಗಿ ಜಜ್ಕೊಂಡ್ರೆ ಹಿಂಗಾಗುತ್ತೆ. ಅದನ್ನು ಹಿಂಗೆ ಹಜ್ಜಿಬಿಟ್ಟು
ದಡಮ ಇನ್ನೊಂದು ದಡಮ ದಡಮ
ನಮಗೆ ಇದರಲ್ಲಿ ಇನ್ನೇನು ಬೇಡ, ಇದೊಂದೇ ಸಾಕು ಅನ್ಸ್ಬಿಡುತ್ತೆ. ಆ ರೇಂಜ್ಗಿರುತ್ತೆ ಟೇಸ್ಟು.
ಮಾತಾಡ್ತಾರೆ.
ಸಾಂಬಾರ್ ಇಲ್ಲ ಐತೆ ಸಾಂಬಾರು.
ಈ ಥರ ಟ್ರೈ ಮಾಡಿ ನೋಡಿ ಒಂದು ಮಾವಿನಕಾಯಿ ತಂದ್ಬಿಟ್ಟು. ಕಂಪಲ್ಸರಿ ನೀವು ಮಾವಿನಕಾಯಿ ಸೀಸನ್ ಬಂದಾಗೆಲ್ಲ ಪಕ್ಕ ಈ ಥರ ಟ್ರೈ ಮಾಡ್ತೀನಿ. ನಮ್ಮಲ್ಲಂತೂ ಪಕ್ಕ ಫಿಕ್ಸ್ ಇದು.
ಎಷ್ಟೋ ಸಾಂಬಾರ್ನೆಲ್ಲ ಇಕ್ಬೇಕು ಮತ್ತೆ ಇನ್ನೊಂಚೂರು ಸಾಂಬಾರು ಇಷ್ಟೇ ಸಾಕು, ಮಾವಿನಕಾಯಿ ಬೇಕು.
ಎಲ್ಲರ ತಟ್ಟೆಲೂ ಹಿಂಗೆ ಮಾವಿನಕಾಯಿ ಪೀಸ್ ಐತೆ ನೋಡಿ.
ಮಾವಿನಕಾಯಿ ಇನ್ನೂ ಹಾಕ್ಸ್ಕೊಳ್ಳ ಮಾವಿನಕಾಯಿ ಇಟ್ಟಿಲ್ಲ.
ಎಲ್ರೂ ಮಾವಿನಕಾಯಿ ಜಾಸ್ತಿ ರಸ ಕುಡಿಯಕ್ ಬೇಕು.
ಇದು ಒಂದು ಇದು ಎಲ್ಲ ಸಾರಿಗೆ, ಇದೆಲ್ಲ ಅನ್ನಕ್ಕೆ, ಸಾರು ಅನ್ನ.
ಸಖತ್ತಾಗೈತೆ. ಉಪ್ಪು ಸಾಂಬಾರು ಮಾಡಿ ಟ್ರೈ ಮಾಡಿ ನೋಡಿ ಈ ಥರ. ಇವಾಗ ಎಲ್ಲರೂ ಮದುವೆ ಆಲ್ಬಮ್ ನೋಡ್ತಾ ಕೂತಿದ್ವಿ. ಎಷ್ಟೊಂದು ವರ್ಷ ನೋಡಿದೀವಿ, ಪದೇ ಪದೇ ನೋಡ್ತಾನೆ ಇರ್ತೀವಿ, ಆದರೂ ನೋಡಬೇಕು ಅನಿಸ್ತಾಯಿತ್ತು. ಎಲ್ಲ ಚಿಂದಿ ಚಿತ್ರಾನ್ನ ಆಗ್ಬಿಟ್ಟೈತೆ. ನಮ್ಮ ಆಂಟಿ ಮದುವೆ ಆಲ್ಬಮ್ ಇದು. ಅದ್ರಲ್ಲಿ ನಾವೆಲ್ಲ ಹೆಂಗಿದೀವಿ ಅನ್ನೋದನ್ನ ತೋರಿಸ್ತೀನಿ. ಎಷ್ಟೊಂದು ಫೋಟೋದಲ್ಲಿ ಇಲ್ವೇ ಎಲ್ಲ ಹುಡುಕ್ತಾ ಇದೀವಿ ನಾವು. ಚಿಕ್ಕದ್ರಲ್ಲಿದ್ದಾಗ ನಮ್ಮನ್ನ ಕರೆದ್ರೂ ನಿಲ್ತಾ ಇರ್ಲಿಲ್ಲ. ನಮ್ಮ ಇಷ್ಟ ಬಂದಂಗೆ ನಾವು ಎಲ್ಲೆಲ್ಲಿ ಬೇಕು ಅಲ್ಲಲ್ಲೇ ಸುತ್ತಾ ಇದ್ವಿ ಅಲ್ವಾ. ಅದಕ್ಕೋಸ್ಕರ ಇವಾಗ ಎಲ್ಲರಿಗೂ ಕೂತ್ಕೊಂಡು ನಾವು ಹೆಂಗಿದ್ವಿ, ನೀವು ಹೆಂಗಿದ್ದೀರಾ ಅಂತ ತೋರಿಸ್ತಾ ಇದ್ದೀನಿ. ಇನ್ನು ಸಾನುನು ಕೂಡ ತನುಷಿ ಹುಡ್ತಾಗ ತುಂಬ ಚಿಕ್ಕವಳಿದ್ಲಲ್ಲ, ಆ ಫೋಟೋನೂ ಇದೆ, ಅದನ್ನು ಕೂಡ ತೋರಿಸ್ತೀನಿ ಹೆಂಗೆ ಹೆಂಗಿದೀವಿ ನಾವುಗಳು ಅಂತ ನೋಡಿ. ನನಗೇನೋ ಚೆನ್ನಾಗಿದ್ದೆ ಅನಿಸ್ತು. ಒಂದಷ್ಟು ವರ್ಷ ಚೆನ್ನಾಗಿದ್ದೆ, ಮತ್ತು ಒಂದಷ್ಟು ವರ್ಷ ಹೆಂಗೆಂಗೋ ಹಾಕ್ಬಿಟ್ಟಿದ್ದೀನಿ. ಏನು ಚಿಕ್ಕಪ್ಪ ನಗ್ತೈತೆ ನಮ್ಮ ಚಿಕ್ಕಪ್ಪ. ಏಯ್ ಐ ನಮ್ಮ ಚಿಕ್ಕಪ್ಪ ಮದುವೆ ಆದಾಗ ನಮ್ಮ ಆಂಟಿನ ನಾನು ನಮ್ಮ ಚಿಕ್ಕಮ್ಮನ ಜೊತೆ ಈ ಅಡಗ್ಲು ದುಮ್ಮಿ ಅಂತ ಹೇಳ್ತಾರೆ ನಮ್ಮಲ್ಲಿ, ಅದಕ್ಕೆ ನಾನು ಬಂದಿದ್ದೆ.
ಸೂಪರ್ ಆಗಿ.
ನಮ್ಮ ಇನ್ನೊಬ್ರು ಚಿಕ್ಕಮ್ಮ ಜೊತೆಗೆ ನಾನು ಬಂದಿದ್ದೆ ಅವಾಗ. ಅವಾಗ ಎಷ್ಟುದ್ದ ಇದೆ ಅಂತ ತೋರಿಸ್ತೀನಿ. ನಮ್ಮ ಚಿಕ್ಕಪ್ಪ ಅವಾಗ ಅಂಗಡಿ ಇಟ್ಟಿದ್ರಾ, ನಮ್ಮ ಚಿಕ್ಕಪ್ಪ ಚಾಕ್ಲೇಟ್ ತಂದು ಕೊಡುತ್ತೆ ಅಂತ ಕಾಯ್ತಾ ಇದ್ದೆ ನಾನು ನಮ್ಮ ಚಿಕ್ಕಪ್ಪ ಬರೋವರೆಗೂ ನೈಟಲ್ಲಿ. ಹಂಗೆ ಹಾ
ಬೆಳೆದ್ಬಿಟ್ಟು ಕುಂಬಳಕಾಯಿ ಮಾರ್ಲಿಲ್ವಾ?
ಯಾರು ಯಾರು ಇಲ್ಲಿ
ಬರ್ಲಿಲ್ವಾ ನೀವು? ನಳಿನ, ಪ್ರಿಯಾ. ಹ್ಮ್.
ಏ ನಳಿನಿ ಮದ್ವೆ ನಳಿನಿ ಮದ್ವೆ ಆಗಿದ್ದು ಬ
ಇಲ್ಲ, ನಮ್ಗೆ ಅದು ಗೊತ್ತಿಲ್ಲ. ನಮ್ ಚಿಕ್ಕಪ್ಪನ್ಗೆ ಚಾಕ್ಲೇಟ್ಗೋಸ್ಕರ ಮಾತ್ರ ಚೆನ್ನಾಗ್ ಕಾಯ್ವ ಅಲ್ವಾ ಚಿಕ್ಕಪ್ಪ? ನೀನ್ ತಂದ್ಕೊಡ್ತಿದ್ದೆ ಅಲ್ವಾ?
ಹ್ಞೂ ಕಣ.
ಅಂಗಡಿ ಇಟ್ಟಿತ್ತು ಫಸ್ಟ್ ಮದ್ವೆ ಆದ ಹೊಸದ್ರಲ್ಲಿ. ನಾವು ನಮ್ ಚಿಕ್ಕಪ್ಪ ಅಡುಗ್ಲಿ ಆಗಿ ಬಂದ್ಬಿಟ್ಟು ನಂಗೆ ಓ ಅಂಗಡಿ ಇಟ್ಟೈತೆ ನಮ್ ಚಿಕ್ಕಪ್ಪ, ನಾನು ಹೋಯ್ತೀನಿ ಹೋಯ್ತೀನಿ ಅನ್ಕೊಂಡ್ ಬಂದಿದ್ದೆ ನಾನು ಅವಾಗ. ಇವಾಗ ತೋರಿಸ್ತೀನಿ ರೀ ಅವಾಗ ಎಷ್ಟು ಉದ್ದ ಇದೆ. ಇದು ನಾನು ಹೆಂಗ್ ಕಾಣಿಸ್ತೀನಿ, ಕನುಷಿ ತರ ಇದೀನ ಸಾನು ತರ ಇದೀನ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಇದು ಒಂದೇ ಫೋಟೋ ಸಿಗ್ತಾ ಇರೋದು ನಮ್ಮ ಆಂಟಿ ಫುಲ್ ಮದ್ವೆ ಫೋಟೋದಲ್ಲಿ. ಅದು ನೀರ್ ಹಾಕ್ಬೇಕಾದ್ರೆ ಮನೇಲಿ ತೆಗ್ದಿರೋ ಫೋಟೋ. ನಾನು ಅವ್ರು ಮಾಡೋ ಶಾಸ್ತ್ರನ ಏನ್ ಇಂಟ್ರೆಸ್ಟ್ ಆಗಿ ನೋಡ್ತಾ ಇದೀನಿ ನೋಡಿ. ನೀನ್ ಇಲ್ಲಿ ಇಲ್ಲಿ ಇದು ಭವ್ಯ, ಭವ್ಯ, ದರ್ಶಿ, ಪ್ರಿಯಾ, ಇನ್ನೆಲ್ಲ ಇವರೆಲ್ಲ ಬೇರೆ ಬೇರೆ. ಚ ದರ್ಶಿ ಚಾರು ತರ ಕಾಣಿಸ್ತಾಳೆ, ಚಾರು ಬೇಬಿ ತರ.
ಅದಕ್ಕೆ ಸಾರಿ ತುಂಬಾ ಇಷ್ಟಪಡ್ತದೆ ಅಸಕ್ಕೆಲ್ಲ.
ಇಲ್ಲಿ ನಾನು ಸಾನು ಸಾನು ಫೋಟೋ ಕೊಡಿಲ್ಲ.
ಏ ಫೋಟೋ ಕಿರ್ಸ್ಬಿಡ್ತಾವ.
ಇದು ಏಮು, ಇದು ಸಾನು, ಇದು ಚಿಕ್ಕವಳಿದ್ದಾಗ ಕನುಷಿ ಹುಡ್ತಾಗ ಹಿಂಗಿದ್ದಿದ್ದು ಸಾನು. ಇದು ಇದು ಗಾನವಿ, ನಾನು ಮುಂಚೆ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಕಿರಣ ಇಲ್ಲಿ ಸಾನುನು ಡುಮ್ ಡುಮ್ಮು ಕವಳೆ ಇವಾಗ. ಏಮುನು ಹಂಗೆ ಅವಳೆ, ಏಮು ಈಗಲೂ ಹಂಗೆ ಅವಳೆ, ಸಾನು ಮಾತ್ರ ಒಣಗ್ಲಿ ಥರ ಅವಳೆ. ಇಲ್ಲಿ ಇದು ದರ್ಶಿ, ಭವ್ಯ, ನಮ್ಮ ಮಾವನ ಮಗಳು ಪ್ರಜು. ಇಲ್ಲೂ ಸಂಧಿ ಸಂಧಿಲಿ ಇಲ್ಲಿ ಇವಾಗ ಇವಾಗ ಹೆಂಗ ಅವಳೆ ನಮ್ಮ ಸಾನು ನೋಡಿ ಹೇಳಿ.
ಅಲ್ಲೂ ಸಂಧಿ ಸಂಧಿ ನೋಡ.
ಇದಕ್ಕೂ ಇದಕ್ಕೂ ಗುರ್ತು ಸಿಗ್ತೈತಾ ಇವರಿಬ್ರದ್ದು ಫೇಸು?
ಸಿಗಲ್ಲ ಪಕ್ಕ.
ಸಿಗ್ತಾ ಸಿಗ್ತೈತೆ.
I think ನನ್ನ ಥರನೇ ಅವಳೆ ಅನ್ಸುತ್ತೆ. ಈ ಫೋಟೋಗೂ ಈ ಫೋಟೋಗೂ ಕಂಪೇರ್ ಮಾಡಿದ್ರೆ ಇಲ್ಲಿ ನೋಡಿ ನನ್ನ ಥರ ಅನಿಸ್ತಾವಳೆ. ನನಗೇನೋ ಹಂಗೂ ಅನಿಸ್ತಾ ಇಲ್ಲ. ಯಾರ ಥರ ಇದೀನಿ ನಾನು ಅನ್ನೋದು ನನಗೆ ಗೊತ್ತಾಯ್ತಾ ಇಲ್ಲ. ನನ್ನ ಥರ ಯಾರು ಅವ್ರೇನೋದು ನನಗೆ ಗೊತ್ತಾಗ್ತಾ ಇಲ್ಲ. ನಿಮ್ಗೇನಾದರೂ ಅನ್ಸುತ್ತಾ ನೋಡಿ. ಆಂಟಿ ಆಲ್ರೆಡಿ ಬಜ್ಜಿ ಹಾಕಕ್ಕೆ ರೆಡಿ ಮಾಡ್ತೈತೆ. ಮೂರ್ ದಿವಸದಿಂದ ಕಂಟಿನ್ಯೂಸ್ ಸ್ಪೆಷಲ್ ಊಟ ಸ್ಪೆಷಲ್ ಊಟ ತಿಂದು ತಿಂದು ನಮಗೆ ಊಟದ ಮೇಲೆ ಆಸೆನೆ ಹೋಗೋ ರೇಂಜ್ ಮಾಡ್ಬಿಟ್ಟೈತೆ ನಮ್ಮ ಆಂಟಿ ಮಾತ್ರ. ಇನ್ನೊಂದು ಎಲ್ಲರೂ ಕೇಳ್ತಾ ಇದ್ರಿ ಮಧು ಬಂದು ಹೋದಾಗ, ನೀವು ಮಧು ಬಂದಾಗ ತುಂಬಾ ಚೆನ್ನಾಗಿ ನೋಡ್ಕೊಂಡ್ರಿ, ಮನೇಲಿ ಬಂದವ್ರಿಗೆ ಚೆನ್ನಾಗಿ ನೋಡ್ಕೊತೀರ ಅಂತ. ಅದೆಲ್ಲ ಕಲ್ತಿರೋದೇ ನಾವು ಇವ್ರಂತವ್ರಿಂದ. ನಮ್ಮ ಆಂಟಿ ಹಂಗೆ ನಮ್ಗೇನು ಕೆಲಸ ಮಾಡೋದಕ್ಕೆ ಬಿಡಲ್ಲ, ಆಲ್ಮೋಸ್ಟ್ ನಮ್ಮ ಆಂಟಿನೇ ಮಾಡುತ್ತೆ. ಇವ್ರಿಗೇನ್ ಬುದ್ಧಿ ಐತೆ ಅದೇ ನಮಗೂ ಬಂದೈತೆ, ನಮ್ಗೇನ್ ಸ್ಪೆಷಲ್ ಆಗಿ ಎಲ್ಲಿಂದಲೂ ಬಂದಿಲ್ಲ ಅಂತ ಬುದ್ಧಿಗಳೇ ನಾವು ಕಲ್ತಿರೋದು. ಇನ್ನು ಇವಾಗ ಬಜ್ಜಿ ಹಾಕ್ತಾವ್ರೆ, ಉಪ್ಪು ಸಾಂಬಾರು ಐತೆ, ಮೊಳಕೆ ಕಾಳು ಉಪ್ಪು ಸಾಂಬಾರು, ಅದ್ರ ಜೊತೆ ಮತ್ತೆ ಮಾವಿನಕಾಯಿ ಚಚ್ಕೊಂಡು ಬಜ್ಜಿ ಹಾಕೊಂಡು ತಿನ್ನೋದಷ್ಟೇನೆ ಕೆಲಸ ಇರೋದು. ಇನ್ನು ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿರ್ತೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿ ಕಾಣಿಸೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಇನ್ನು ಈ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ thank you so
Thank you so much. Bye.